ಎಮ್ಮಿ ಎಮ್ಮಿ ಎಮ್ಮಿ. ಇವ್ರ ಮದ್ವೆ ಆಗಿರೋ ತರ ಕಾಣಿಸುತ್ತಾ?
ಎಂಟಾಕದಲ್ಲಿ ಫೇಮಸ್.
ನೆಕ್ಸ್ಟ್ ಮೂರ್ ಹಾಕೊಂಡ್ ಮಾಡ್ಬಿಡ್ತೀನಿ.
ಹಾಯ್, ಹಲೋ, ನಮಸ್ಕಾರ. Welcome back to Sahana Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಯುಗಾದಿ ಹಬ್ಬದ ಹೊಸ್ತಡ್ಕ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾವು ಬೆಳಗ್ಗೆನೆ ಎದ್ದು ಇಡ್ಲಿ ಮತ್ತು ಮಟನ್ ಚಾಪ್ಸ್ ಮಾಡ್ತಾಯಿದ್ವಿ. ಸೊ ನಾನೆಲ್ಲ ಇಡ್ಲಿ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಿದ್ದೆ. ನೋಡ್ಬೋದು ಇಡ್ಲಿ ಬ್ಯಾಟರ್ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ಈ ಕಡೆ ಇಡ್ಲಿ ಮಾಡ್ಕೊತಿದ್ರೆ ಅಮ್ಮ ಆ ಕಡೆ ಮಟನ್ ಚಾಪ್ಸ್ ಮಾಡ್ಕೊತಿದ್ರು. ಸೊ ಮೊನ್ನೆ ಎಲ್ಲ ಒಬ್ಬಟ್ಟು, ವಡೆ ಈ ಥರ ಐಟಮ್ಸ್ ಮಾಡ್ಕೊಂಡು ತಿಂದ್ವಿ. ಇವತ್ತು ಹೊಸ್ತಡ್ಕಲ್ವ, ಸೊ ಮಟನ್ ಇರಲೇಬೇಕು, ಮಟನ್ ಚಿಕನ್. ಸೊ ನಾವಿವತ್ತು ಇಲ್ಲಿ ಮಟನ್ನ ಊರಲ್ಲೇ ತರಿಸಿದ್ವಿ, ಯಾಕಂದರೆ ಊರಲ್ಲೇ ಕಟ್ ಮಾಡ್ತಾರೆ ಮಟನ್ನ. ಸೊ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇವತ್ತಿನ ವೀಡಿಯೋ ಹೇಗಿರುತ್ತೆ ಅಂತ ನೀವು ಕೂಡ ನೋಡಿ. ಮತ್ತು ನೀವು ಏನೇನು ಮಾಡಿದ್ರಿ ಟಿಫನ್ಗೆ ಅಂತ ಕಮೆಂಟು ಕೂಡ ಮಾಡಿ.
ಮಟನ್ ಚಾಪ್ಸ್ ರೆಡಿ ಆಗ್ತಿದೆ ನೋಡಿ. ಇದು ಚರ್ಬಿ ಚರ್ಬಿ ಮಟನ್ ಚಾಪ್ಸ್ ರೆಡಿ ಆಗ್ತಿದೆ, ನೋಡ್ಬೋದು ಇಲ್ಲಿ. ಎಸ್, ಮಟನ್ ಚಾಪ್ಸು ಮತ್ತು ಸಾಂಬಾರು ಮಾಡಬೇಕು. ಇವಾಗ ಟಿಫನ್ ತಿನ್ನೋಣ ಅಂತ ಬಂದೆ. ಇವತ್ತು ಮಂಗಳವಾರ ಹೊಸ್ತಡ್ಕು. ಸೊ ಇಡ್ಲಿ ಮಾಡಿದೀವಿ, ಇವಾಗ ತಿನ್ಬೇಕು ಇಡ್ಲಿನ. ನೋಡಿ ಇಲ್ಲಿ. ಎಸ್, ಕಟಿಪಣ ಬಂದಿದ್ದಾರೆ, ನಮ್ಮ ಕಟಿಪಣನು ಬಂದವ್ರೆ. ಅವ್ರಿಗೂ ಇಡ್ಲಿ ಹಾಕೊಡ್ಬೇಕು ಇವಾಗ. ಟಿಫನ್ ಮಾಡೋಣ ಬನ್ನಿ. ಎಸ್, ಇಡ್ಲಿ ಹಾಕೊಂಡಿದ್ದೀನಿ ಇವಾಗ, ಗೊಜ್ಜು ಹಾಕೋಬೇಕು. ಎಸ್, ಚಾಪ್ಸ್ ಮಾಡಿದ್ದಾರೆ, mutton chops. So mutton chops ಹಾಕೋಬೇಕು ಇವಾಗ, ಬನ್ನಿ. ಈಗ ಬಿಸಿ ಬಿಸಿ idli and chops, mutton chops. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಯಮ್ಮಿ ಯಮ್ಮಿ ಯಮ್ಮಿ. ಎಷ್ಟೇ ಹೊರಗಡೆ ಫಂಕ್ಷನ್ ಅಲ್ಲಿ ತಿಂದ್ರು ಮನೇಲಿ ಮಾಡ್ಕೊಂಡ್ ಮಟನ್ನು ಚಿಕನ್ ತಿಂದ್ರೆ ನೆಮ್ಮದಿ ಅದು. ಸೊ ತುಂಬಾ ಚೆನ್ನಾಗಿದೆ ಇಡ್ಲಿ ಅಂಡ್ ಸಾಂಬಾರ್. Mummy super. ನಾವು ಸ್ವಲ್ಪ ಸ್ಪೈಸಿ ತಿಂತೀವಿ, ಸೊ ಸ್ಪೈಸಿ ಆಗಿದೆ, ಯಮ್ಮಿ ಆಗಿದೆ. ಅಂಡ್ ಊರಲ್ಲೇ ಇದು ಮಟನ್ ತಂದಿದ್ದು, ಅಂದ್ರೆ ಊರಲ್ಲೇ ಕಟ್ ಮಾಡ್ತಾರೆ, ಸೊ ಅಲ್ಲೇ ತಂದಿದ್ದು. ಹೊರಗಡೆ ಆಲ್ಮೋಸ್ಟ್ ನಾವು ತರೋದೇ ಇಲ್ಲ, ಊರಲ್ಲಿ ಕಟ್ ಮಾಡ್ದಾಗ ತರ್ತೀವಿ, ಯಾಕಂದ್ರೆ ಒಳ್ಳೆ ಮಟನ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಸೊ ಸೂಪರ್ ಆಗಿದೆ.
ಇವಾಗ ಕೈಮಾಗೆ ಕಟ್ ಏನು ಮಟನ್ ರೆಡಿ ಆಗಿದೆ ಇಲ್ಲಿ ನೋಡಿ. ಕೈಮಾಗೆ ರೆಡಿ ಮಾಡಿದ್ದಾರೆ ಅಮ್ಮ. ಅಂದ್ರೆ ಮಟನ್ ಎಲ್ಲ ಸಣ್ಣ ಸಣ್ಣ ಕಚ್ಕೊಂಡವ್ರೆ. ಹಾಗೇನೆ ಸಾಂಬಾರ್ಗೆ ಅಮ್ಮ ರೆಡಿ ಮಾಡ್ತವ್ರೆ ನೋಡ್ಬೋದು. ಮಟನ್ ಸಾಂಬಾರ್ ಮತ್ತೆ ಕೈಮಾಗೆ. ಕೈಮಾಗೆ ಏನೇನ್ ಹಾಕ್ತೀರಮ್ಮ ನೀವು?
ಮಟನ್ ಸಾಂಬಾರ್ಗೆ ಏನ್ ಹಾಕ್ತೀವಿ ಅದೆಲ್ಲನ ಎತ್ಕೊಂಡು ಆಡಿಸ್ಕೊಂಡು ಅದನ್ನೇ ಒಂದ್ ಸ್ವಲ್ಪ ಹಾಕೋದು.
ಅದನ್ನೇ ಸ್ವಲ್ಪ ಹಾಕ್ಬಿಟ್ಟು ಒಂದ್ ಮೊಟ್ಟೆನೋ ಕಲ್ಸಕ್ಕೆ ಇಡ್ತೀವಿ.
ಕಲಸಿ ಇಡ್ತೀವಿ.
ಮತ್ತೆ ಮಿಕ್ಸಿಲ್ ಸ್ವಲ್ಪ ರುಬ್ಬೇಕು ಅನ್ಸುತ್ತೆ ಕೈಮಾನ.
ಕೈಮಾನ ಗುಡ್ಡನಾಗೆ.
ಇಬ್ರೇ ಇದ್ವಲ್ವಾ, ನಾನು ಅಮ್ಮ ಮತ್ತೆ ಗುಬ್ಬಿ ಮಾತ್ರ ಮೂರೇ ಜನ. ಇವ್ರ ಅಮ್ಮ ಅಪ್ಪ ಅವ್ರ ಮನೇಲಿದ್ದಾರೆ. ಸೊ ಅದಕ್ಕೆ ಸ್ವಲ್ಪನೇ ಮಟನ್ ತರ್ಸಿದ್ವಿ. ಯಾಕಂದ್ರೆ ಜಾಸ್ತಿ ಮಾಡಿದ್ರೆ ತಿನ್ನಕ್ಕಾಗಲ್ಲ. ಇವಾಗ ಒಂದ್ ಟೈಮ್ ತಿಂದಿದ್ದೆ ಒಂಥರ ಅನ್ಸ್ತಿದೆ ಆಲ್ರೆಡಿ. ಇನ್ನು ಮಧ್ಯಾಹ್ನಕ್ಕೆ ತಿಂತೀವೋ ಇಲ್ವೋ, ಇನ್ನು ನೈಟೇನೆ ನಾನ್ ತಿನ್ನೋದು. ನೋಡೋಣ, ಮಧ್ಯಾಹ್ನಕ್ಕೆ ಹೊಟ್ಟೆ ಹಸಿದ್ರೆ ತಿನ್ನೋದು, ಇಲ್ಲ ಅಂದ್ರೆ ಅಷ್ಟೇ ಕತೆ. ಗುಬ್ಬಿ ಹಾಯ್ ಮಾಡು ಸಬ್ಸ್ಕ್ರೈಬರ್ಗೆ. ಹಾಯ್, ಪ್ಲೇನ್ ಕಿಸ್ ಕೊಡು. ಚಿಕ್ಕಿ ಏನ, ಚಿಕ್ಕಿ ಏನಪ್ಪ, ಚಿಕ್ಕಿ ಏನ, ಅಮ್ಮ ಅಮ್ಮ ಅನು, ಅಮ್ಮ ಹೇಳು, ಅಮ್ಮ ಅನು, ಅಮ್ಮ ಅಲ್ಲ ಹಂಗಾರ ಹೋಗ್ ಬೇಡ. ಮತ್ತೆ ಅಮ್ಮ ಅನು, ಅಮ್ಮ ಹೇಳು, ಅಮ್ಮ, ಅಪ್ಪ ಅನು, ಚಿಕ್ಕಿ ಅನು, ಚಿಕ್ಕಿ, ಅವ್ವ ಅನು, ಅವ್ವ ಹೇಳಪ್ಪ, ಅವ್ವ ಅನು. ತಾತ ಎಲ್ಲಿ? ತಾತ, ಬಸ್ಸು ತಾತ ತೋರ್ಸು. ಬಸವಪ್ಪ ತಾತ ಎಲ್ಲದೆ? ಅಲ್ಲದ. ಎಸ್, ಗುಡ್ ಗರ್ಲ್ ನೀನು, ಗುಡ್ ಗರ್ಲ್. ಇವಾಗ ಮಾತ್ ಬರ್ತಿದೆ ಅವಳಿಗೆ, ಒಂದೊಂದೇ ಮಾತಾಡ್ತಾವಳೆ. ಒಂದ್ ವರ್ಷದ ಮೇಲೆ 5-4 ತಿಂಗಳು ಇವಳಿಗೆ. ಸೊ ಇವಾಗ ಒಂದೊಂದ್ ಮಾತು ಕಲಿತಿದ್ದಾಳೆ. ನೆಕ್ಸ್ಟ್ ಮಾತಾಡುವಾಗ ನಿನ್ ಜೊತೆ ಎಲ್ಲ ಮಾತಾಡ್ತಾಳೆ ಅಲ್ವಪ್ಪ? ಟಾಟಾ ಮಾಡು, ಟಾಟಾ ಮಾಡು, ಟಾಟಾ, ಬಾಯ್ ಬಾಯ್.
Hi friend.
ಚಿಕ್ಕ ಮಕ್ಳ ಜೊತೆ ದೊಡ್ಡ ಮಕ್ಳು ಆಡ್ತವ್ರ ನೋಡಿ.
ಆಟ ಅಂದ್ಮೇಲೆ ಚಿಕ್ಕ ಮಕ್ಳಿಗೆ ದೊಡ್ಡ ಮಕ್ಳಿಗೆ ಇಲ್ಲ, ಎಲ್ಲಾರ್ಗು ಒಂದೇ ಆಟ.
ಖಾಲಿ ಓಡಾಡ್ತಿದ್ದಾರೆ ಒಬ್ರು ಅಲ್ಲಿ ಓಡಾಡ್ತಿದ್ದಾರೆ.
ಏನೋ ಪುಟ್ಟಣ್ಣ,
ಆಟ ಅಂದ್ಮೇಲೆ ಎಲ್ಲಾರ್ಗು ಒಂದೇ.
ಹೌದಾ?
ಮಾತಾಡೋ. ನೀ ನಾಚ್ಕೋಬೇಡ, ಮಾತಾಡೋ.
ಏನಣ್ಣ? ಏ.
ನೀ ಮಾತಾಡೋ.
ಈಗ ಯಾರು ಎಷ್ಟು ಸ್ಟಂಟ್ ಮಾಡಿದ್ದೀರಾ?
ಪುಟ್ಟಣ್ಣ ಫಸ್ಟ್ ವಿನ್ನರ್.
ಓ, ಇನ್ the match party ಇವಾಗ.
ನಮಸ್ತೆ.
ನಮಸ್ತೆ, ನಮಸ್ಕಾರ.
ನಮಸ್ತೆ ಸರ್.
ಎಲ್ಲಿ ವೈಫು?
ವೈಫ್ ಮನೇಲಿದ್ದಾರೆ.
ಇವ್ರ ಮದ್ವೆ ಆಗಿರೋ ತರ ಕಾಣಿಸುತ್ತಾ?
ಅಯ್ಯೋ, ಇವೆಲ್ಲ ಬೇಕಾ?
ಗುಂಡ ನೀನ್ ಹೊಡಿಬೇಕು. ಗುಂಡ
ವೈಫು ಮನೇಲಿದ್ದಾರೆ,
ಹುಡುಗಿ ಹುಡುಕ್ತಾವ್ರೆ ಬಿಡು.
ಗುಂಡ.
ಹಸ್ಬೆಂಡ್ ಇಲ್ಲಿ ಐಕ್ರ ಜೊತೆ ಕಟ್ಟಬರ ಆಡಕ್ ಬಂದವ್ರೆ. ಗುಂಡ ಏನಪ್ಪಾ ನೋಡಿ, ಇವ್ರು ಮಡಿಕೊಂಡಿರೋ ಇದ ಫೀಡು, ಅವರೆಕಾಳು,
ಕೊಡಕ.
ಕಡ್ಡಿ,
ಜೋಳ.
ಕಡ್ಡಿ, ಆಮೇಲೆ ಜೋಳ ಇವು ಇಟ್ಕೊಂಡವ್ರೆ.
ಅದೇ ಪಚ್ಚಿ.
ಇವ್ರಿಬ್ರಲ್ಲಿ ಯಾರು ವಿನ್ ಆಯ್ತಾರೆ ಅಂತನಾ?
ಮೂರ್ ಜನದಲ್ಲಿ
ಹೌದೌದು.
ಮೂರ್ ಜನ.
ಮೂರ್ ಜನ.
ಈ ಹುಡುಗಿನ ಕರೆಕ್ಟ್ ನೋಡ್ಕೊಳ್ಳಿ, ಇವಳು ಘಟ್ಟಬಾರದಲ್ಲಿ ಫೇಮಸ್. ಯಾರ್ ಬೇಕಾದ್ರೆ ಕರ್ಕೊಂಡೋಗಿ.
ಹೌದು.
ಒಂದ್ 2 ನಿಮಿಷ.
ಉನ್ನತಿ ಅವರೇ, ಸ್ವಲ್ಪ ದಯವಿಟ್ಟು ಎಕ್ಸ್ಪ್ಲೇನ್ ಮಾಡಿ ಗಡ್ಡಬರ ಅಂದ್ರೆ ಏನು ಅಂತ.
ನಿಮ್ ನಾಲೆಜ್ ಸ್ವಲ್ಪ ಇಲ್ಲಿ ಎಲ್ಲಾರ್ಗು ಹೇಳ್ಕೊಡಿ, ಹೆಂಗೆ ಏನು ಅಂತ.
ಎಕ್ಸ್ಪ್ಲೋರ್ ಮಾಡಿ.
ಅಕ್ಕ ಮೂರಕ್ಕೊಂದು ಹೊಡ್ದ.
ಎರಡೆಂಟು ಎಲ್ಲ ನಡ್ಸ್ತೀನಿ, ನೀನು ಒಂದೆಂಟು ನಡ್ಸ್ತಲ್ಲ.
ಹಾ, ಒಂದೆಂಟು.
ಹಾ.
ಎರಡೆಂಟು ಒಂದ್ ಬಿತ್ತು ಇಲ್ಲ ಹೊಡ್ದು.
ಹಾ, ಹೋಗ್ಲಿ ಬಿಡು.
ಡಮರ್.
ಒಂದು ಒಂದು ಚುಂಟುಗ್ ಒಂದು ಹಂಗೆ ಆಗ್ಬೇಕು.
ಗಂಟೆಗೆ ಸೇರ್ಕೊಂಡೆ ಲೇ, ನಾನ್ ಹೊಡಿದಿಲ್ವೇ ಬಂದ್ರೆ.
ಒಂದು ಒಂದು.
ಕಿತ್ತು ಇದು ಇದ್ ಮೇಲೆ ಬಿದ್ದಿತ್ತು.
ಓ, ಎಂಟು guys.
ಅಕ್ಕೋ, ನೀನ್
8-1.
ಇವರು ಎಂಟಲ್ಲಿ ಫೇಮಸ್.
ಯಾವ್ದು ನಂದು?
ಇದು.
8-1.
ಎಂಟಾಕದಲ್ಲಿ ಫೇಮಸ್.
8-1. ನೆಕ್ಸ್ಟ್ ಮೂರ್ ಹಾಕೊಂಡ್ ಮಾಡ್ಬಿಡ್ತೀನಿ. ಉನ್ನತಿ ಎಂಟು ಹಾಕ್ತಾವಳೆ ನನ್ನ ನೋಡಿ. 8-1. ಉನ್ನತಿ, ಎಲ್ಲಿದ್ಯಾ ನೀನು? ಎಸ್, ಇವಾಗ ಗಟಬರ ಮುಗೀತು ಆಡಿ ಹುಡುಗ್ರ ಜೊತೆ. ಇವಾಗ ಕೇರಂ ಆಡೋಣ ಅನ್ಬಿಟ್ಟು ಕೂತಿದೀವಿ.
Hi friend, hi.
ನಾನು ಮತ್ತೆ ಗುಂಡ ಇಬ್ರುನುವೆ ಪಾರ್ಟ್ನರ್ಸ್.
ಚುಂಡು.
ಇವಾಗ ನಾನು ಹೊಡಿಯೋಣ, ನೋಡೋಣ ಹೋಗುತ್ತಾ ಗೋಲು. Just miss, just miss. ಎಲ್ಗ್ ಹೋಗ್ತೀಯ? ಸ್ಲಿಪ್ಪರ್ ಹಾಕೊಂಡ್ ನಿಂತಿದ್ಯಾ? ಯಾವ ಕಡೆ ಹೋಗ್ತೀಯ ಮಗ್ನೆ? ಎಲ್ಲೋಗದು? ಎಲ್ಲೋಗೋಣ, ಎಲ್ಲೋಗೋಣ? ಆಚೆ ಹೋಗೋಣ ನಡಿ, ನಡಿ ಆಚೆ, ಆಚೆ ಹೋಗೋಣ ನಡಿ. ಬಾ ಬಾ, ಬೇಗ ಬಾ, ಬಾ, ಎತ್ಕೊಳ್ಳಲ್ಲ ನಾನು, ಬಾ. ಎಲ್ಗ್ ಹೋಗ್ಲಿ ಚಿನ್ನಿ ಎತ್ಕೊಂಡು ನೀನ? ಹಾ, ಎಲ್ಗೋಗೋಣ? ಡೋರ್ ತೆಗಿ, ಡೋರ್ ತೆಗಿ. Good girl. ಎಲ್ಲೋಗೋಣ ಆಚೆ? ಯಾರ ಮನೆಗೆ ಹೋಗೋಣ ಹೇಳು? ಎಲ್ಲೋಗೋಣ? ತೋರ್ಸು ಕೈ. ಆ ಕಡೆ, ಆ ಕಡೆ ಯಾರಿದ್ದಾರೆ? ರೋಡ್ ಇದೆ. ಆ ಕಡೆ ಹೋಗೋಣ. ಈ ಕಡೆ ಚಿಕ್ಕಿ ಮನೆಗೆ ಹೋಗೋಣ. ಚಿಕ್ಕಿ ಮನೆಗೆ ಏನು ಹೋಗೋಣ? ಏನು ಮಾಡ್ತೀಯ ಚಿಕ್ಕಿ ಮನೇಲಿ? ಹಾಂ, ಹೋಗೋಣ. ಹೊಸ್ದವ್ರಿಗೆ ಜೋರ?
ಪರವಾಗಿಲ್ಲ.
ಏನೇನು ವೆರೈಟಿ ಮಾಡಿದ್ದೀರಾ ನಿಮ್ಮ ಮನೇಲಿ?
ಚಿಕನ್ ಬಿರಿಯಾನಿ.
ಅದು ಇವ್ಳ ಫೇವ್ರೇಟು.
ಇಡ್ಲಿ, ಮಟನ್ ಇದು
ಮಟನ್ ಚಾಪ್ಸಾ?
ಚಾಪ್ಸ್ ಇಲ್ಲ, ಮಟನ್ ಸಾಂಬಾರು.
ಮಟನ್ ಕೈಮಾ.
ಕೈಮಾ, ಬೋಟಿ ಗೊಜ್ಜು, ಬೆಳ್ಳುಳ್ಳಿ ಕಬಾಬು.
ಓ, ಸೋ ಮಚ್ ಆಫ್ ವೆರೈಟೀಸ್ ಮಾಡ್ಬಿಟ್ಟಿದ್ಯಾ.
ಆಮೇಲೆ ಚಿಲ್ಲಿ ಚಿಕನ್.
ಓ, ವೆರೈಟಿ ಮೇಲೆ ವೆರೈಟಿ ಜಾಸ್ತಿ ಆಗಿದೆ.
ಆಗಿದೆ. ಬೆಳಗ್ಗೆ ಎಲ್ಲ ಚಿಕನ್, ಮಧ್ಯಾಹ್ನ ಎಲ್ಲ ಮಟನ್.
ಮಟನ್, ಬೆಳ್ಳುಳ್ಳಿ ಕಬಾಬು. ನಮ್ ಗುಬ್ಬಿಗೆ ಬೆಳ್ಳುಳ್ಳಿ ಕಬಾಬ್ ಕೊಡ್ರು, ಫೇವ್ರೇಟ್. ಬೆಳ್ಳುಳ್ಳಿ ಕಬಾಬ್ ಇಸ್ಕೊ ತಿನ್ಕೊ, ಆಮೇಲೆ ನಿನ್ ಚಿಕ್ಕಿ ಸಂಜೆ ಮೇಲೆ ಆಗ್ತದೆ, ಆಯ್ತಾ?
ಇವಾಗ ಯಾವ
ಎಲ್ಲಾರ ಬೆಳಗ್ಗೆ ತಿಂದವ್ರೆ. ಹಾಯ್ ಮಾಡು ನನ್ನ ವ್ಲಾಗ್ ಒಂದು. ಏನಪ್ಪ ಹೊಸ್ದಡ್ ಜೋರಾ? ಹೇಳಪ್ಪ ಸ್ವಲ್ಪ.
ಸಾರು.
ಸಾರು, ಚಾಪ್ಸು, ಚಾಪ್ಸು, ಬಿರಿಯಾನಿ ಮಾಡಿದ್ರಾ?
ಇಲ್ಲ.
ಕಬಾಬ್. ಈ ಕಡೆ ಬಾ.
No no.
ಈ ಕಡೆ ಬರೋ. ಅಯ್ಯೋ, ಹಾಂ, ಇನ್ನೇನು ಮಾಡಿದ್ರಿ? ಎಷ್ಟು ತಿಂದೆ ಮಟನ್?
ಒಂದೆರಡು.
ಯಾಕೆ ಎರಡೆರಡು ತಿಂದೆ? ಜಾಸ್ತಿ ತಿನ್ಬೇಕು ತಾನೇ?
ಒಂದೆರಡು ಇಷ್ಟ.
ಎರಡೆರಡು ಇಷ್ಟನಾ ನಿನಗೆ? ಅದಕ್ಕೆ ಎರಡೆರಡು ತಿಂದ. ಮೈಕ್ ಅದು ಮಾತಾಡೋದು, ನೀನು ಅದು ಆಟ ಆಡೋದಲ್ಲ ಏನೋ. ಹ್ಮ್, ಮಾತಾಡು, ಆಟಾಡು ಒಂದು ಸಾಂಗ್ ಹೇಳಪ್ಪ. ಇಬ್ರಿಗೂ ಒಟ್ಟಿಗೆ ಕೆಮ್ಮು ಬಂದ್ಬಿಡ್ತಾ?
ನಿಮ್ ಕೆಮ್ಲು.
ಹ್ಞೂ, ಆಯಿತು, ಸಾಂಗ್ ಹೇಳು, ಸಾಂಗ್ ಹೇಳು ಚಿನ್ನ. ಹಾಂ, ಡೋಂಟ್ ಹೇಳು ಮುಂದಕ್ಕೆ.
ಚಿನ್ನಮ್ಮ.
ಹಾಂ, ಆಮೇಲೆ?
ಚಿನ್ನಮ್ಮ.
Don't worry.
Baby Chinnamma.
ಹ್ಞೂ, ಆಮೇಲೆ Gubbi ಡ್ಯಾನ್ಸ್ ಆಡಪ್ಪ. Don't worry baby Chinnamma, dance ಆಡಿ ಇಬ್ರು.
ಮತ್ತೆ ಯಾವ?
ಅಮ್ಮ ಮಧ್ಯಾಹ್ನದ ಊಟಕ್ಕೆ ಕೈಮಾ ಮತ್ತು ಮಟನ್ ಸಾರು ಮಾಡಿದ್ದಾರೆ. ಸೊ ನೀಟಾಗಿ ಬಂದಿದೆ ಕೈಮಾ, ಒಂದು ಒಡೆದೋಗ್ಲಿಲ್ಲ. ಸೊ
ಎಸ್, ಇವತ್ತಿನ ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ಮಕ್ಕಳ ಜೊತೆ ಆಟ ಆಡಿದ್ದಾಗಿರ್ಬೋದು, ಫನ್ ಆಗಿರ್ಬೋದು, ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.